ಸಚಿವ ಶಿವಾನಂದ ಪಾಟೀಲ್ ಹೇಳಿಕೆ ಕುರಿತು ಮಮದಾಪುರ ಗ್ರಾಮದಲ್ಲಿ ನಿನ್ನೆ ಸಾಯಂಕಾಲ ಉತ್ತರಿಸಿದ ಸಚಿವ ಎಂಬಿ ಪಾಟೀಲ್ ಇದಕ್ಕೆ ನಿನ್ನೆ ಉತ್ತರ ನೀಡಿದ್ದೇನೆ ನಾನು ಡಿಕೆಶಿ ಸೀನಿಯರ್ ಇದ್ದೇವೆ ಸತೀಶ ಜಾರಕಿಹೊಳಿಗಿಂತ ನಾನು ಸೀನಿಯರ್ ಪರಮೇಶ್ವರ ಅವರು ನಾವೆಲ್ಲ ಒಂದೇ ಹಂತದಲ್ಲಿದ್ದೇವೆ ನಮಗಿಂತ ಮೇಲಿನ ಹಂತದ ಸೀನಿಯರ್ ಮಲ್ಲಿಕಾರ್ಜುನ ಖರ್ಗೆ ಅವರಿದ್ದಾರೆ ಸಿದ್ದರಾಮಯ್ಯ ವಿ ದೇಶಪಾಂಡೆ ಅವರಿದ್ದಾರೆ ಸಿಎಂ ಮಾಡುವ ವೇಳೆ ಸೀನಿಯರ್ ಜೂನಿಯಾರಿಟಿ ಪ್ರಶ್ನೆ ಬರಲ್ಲ ಎಂದರು ಇನ್ನೇನೆ ಬೆಂಗಳೂರಿನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಪದೇ ಪದೇ ನಾನು ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಬಯಸಿದಿಲ್ಲ ನಿನ್ನ ಪೂರ್ತಿ ನಮ್ಮದೇ ಇದೆಯಲ್ಲ ಫುಲ್ಲು ಗಣೇಶ ಚತುರ್ಥಿ ನಮ್ಮದೇ ಆಗಿದೆ ಏನು ನಿನ್ನೆ ಫುಲ್ ಕೊಟ್ಟಿದ್ದೀನಿ ಸ್ಟೇಟ್ಮೆಂಟು ಇಷ್ಟೇ ಹೇಳ್ತೀರಿ ಭಾಳ ಸ್ಪಷ್ಟವಾಗಿ ನಿಮ್ಗೆ ಹೇಳಕ್ಕೆ ಬಯಸ್ತೇನೆ ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿದ್ದಾರೆ ಅತ್ಯಂತ ಸ್ಪಷ್ಟವಾಗಿ ಹೇಳ್ತೀನಿ ಈ ಮೂಡ ಹಗರಣ ಗಿಂಡ ಏನೂ ಕೂಡ ಇವತ್ತಿನ ದಿವಸ ಸಿದ್ದರಾಮಯ್ಯನವರು ಅಲ್ಲಿ ಅದರಲ್ಲಿ ಹುರುಳು ಇಲ್ಲ ಅದರಲ್ಲಿ ಅವ್ರ ಪಾತ್ರನೂ ಇಲ್ಲ ಯಾರಾದರೂ ತಿಳ್ಕೊಂಡಿದ್ರೆ ಈ ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯವ್ರಿಗೆ ಹಂಗೆ ಆಗ್ತದೆ ಹೀಗೆ ಆಗ್ತದೆ ಅಂತೇಳಿ ನೀವು ಮಾಧ್ಯಮದಲ್ಲಿ ಇವ್ರ ಮಾತು ಕೇಳಿ ಹಾಕ್ತಿರ್ತೀರಿ ಅದು ಯಾವುದೂ ಆಗೋದಿಲ್ಲ ನ್ಯಾಯದಲ್ಲೂ ನ್ಯಾಯದಲ್ಲಿ ನಿಶ್ಚಿತವಾಗಿಯೂ ಕೂಡ ಸಿದ್ದರಾಮಯ್ಯನವ್ರ ಪರವಾಗಿನೇ ಆಗ್ತದೆ ನ್ಯಾಯ ಸಿಗ್ತದೆ ಆವಾಗ ಈ ಬಿ ಜೆ ಪಿಯವರು ಪಶ್ಚಾತ್ತಾಪಡುವಂಥ ಪ್ರಶ್ನೆ ಹೇಳಿದ್ದೆ ನಾನು ಬರ್ತದೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅದರಾಗ ಯಾವುದು ಸಂಶಯ ಬೇಡ ಭಾಳ ಸ್ಪಷ್ಟವಾಗಿ ಮತ್ತು ನಾವು ಎಲ್ಲರೂ ಕೃತ ಹೇಳ್ತೀನಿ ಎಲ್ಲರೂ ನಾವು ಸಿದ್ದರಾಮಯ್ಯ ಜೊತೆಗಿದ್ದೀವಿ ಕ್ಯಾಬಿನೆಟ್ಟಲ್ಲಿ ನಿರ್ಣಯ ಮಾಡಿದ್ದೀವಿ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಹಿಡ್ಕೊಂಡು ಸೋನಿಯಾ ಗಾಂಧಿಯವರು ರಾಹುಲ್ ಗಾಂಧಿಯವರು ಮಂತ್ರಿಗಳು ಶಾಸಕರು ಪಕ್ಷದ ಎಲ್ಲ ಕಾರ್ಯಕರ್ತರು ಪದಾಧಿಕಾರಿಗಳು ಸಿದ್ದರಾಮಯ್ಯನವ್ರ ಬೆನ್ನಿಗೆ ನಾವು ಇದ್ದೀವಿ ಹೀಗಾಗಿ ಆ ಒಂದು ವಿಚಾರದಲ್ಲಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ನೋಡಿ ಪಕ್ಷ ದಲ್ಲಿಗೆ ಹೋಗಬಾರ್ದಂತ ನಾನು ನಾನು ಆಡ್ದು ದಿಲ್ಲಿಗೆ ಹೋಗ್ತಾ ಇದ್ದೀನಿ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ ನಾನು ಕೆಲವೊಂದು ನಮ್ಮ ಕೇಂದ್ರ ಸಚಿವರ ಭೇಟಿ ಹೋಗ್ತಾ ಇದ್ದೀನಿ ನಂತರ ಅಂಬಾಸಡರ್ಸ್ ಭೇಟಿಯಾಗುತ್ತಿದೆ ತಪ್ಪೇನು ಒಬ್ಬರು ದಲ್ಲಿಗೆ ಹೋಗಿ ಹೋಗ್ತಿರ್ತಾರೆ ಪಕ್ಷದ ವರಿಷ್ಠರನ್ನು ಭೇಟ ಆಗ್ತಿರ್ತಾರೆ ಏನು ತಪ್ಪಿದೆ ಅದರಲ್ಲಿ ಇವತ್ತು ನೋಡಿ ಯಾರೇ ಇರಲಿ ಸತೀಶ್ ಜಾರಕಿ ಇರಲಿ ಎಂ ಬಿ ಪಾಟೀಲ್ ಇರಲಿ ಮತ್ತೊಬ್ಬರು ಇರಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಸಿ ಎಂ ಕುರ್ಚಿ ಖಾಲಿ ಇಲ್ಲ ಯಾ ಶಿವ್ ಮುಖ್ಯಮಂತ್ರಿ ಇದಿವಂತ